ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ಮುನಾ ಮತ್ತು ಮಿಲನ್ನ ಆಟ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಮುನಾ ಮತ್ತು ಮಿಲನ್ ಮೃಗಾಲಯದಿಂದ ಮನೆಗೆ ಹಿಂತಿರುಗಿದರು. ನಾವು ಕೋತಿಯಾದೆವು ಮತ್ತು ಆಮೆಯೂ ಸಹ. ನಾವು ಆನೆಯಾದೆವು. ನಾವು ಪಕ್ಷಿಯಾದೆವು ಮತ್ತು ಗೇಂಡಾಮೃಗ ಸಹ ಆದೆವು. ನಾವು ಮೊಲ ಆದೆವು ಮತ್ತು ಚಿರತೆಯೂ ಸಹ ಆದೆವು. ನಿದ್ರೆ ಮಾಡುವ ಸಮಯ ಆಯಿತು. ಈಗ ನಾನು ಗೂಬೆಯಾಗಿದ್ದೇನೆ. ಶುಭರಾತ್ರಿ ನನ್ನ ಚಿಕ್ಕ ತಮ್ಮ ಎಂದು ಮುನಾ ಪಿಸುಗುಟ್ಟಿದಳು. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.